ಇವತ್ತಿನ ಸಂದರ್ಭದಲ್ಲಿ ಶ್ರೀಮತಿ ನಾಗಮಂಜುಳ ಜೈನವರು, ಯುವ ಉದಯೋನ್ಮುಖ ಸಾಹಿತಿಗಳು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ವೇದಿಕೆಯ ಮುಂಭಾಗಕ್ಕೆ ಆಗಮಿಸಬೇಕು ಅಂತೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಶ್ರೀಮತಿ ನಾಗಮಂಜುಳಾ ಜೈನ್ ಇವರು ಮೂಲತಃ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿಯವರು. MA BEd ಪದವೀಧರರಾದ ಇವರು ಸಾಹಿತ್ಯಾಸಕ್ತರಾಗಿದ್ದು ಕತೆ, ಕವನ, ಲೇಖನ ಬರೆಯುತ್ತಾ ಪ್ರಜಾವಾಣಿ, ಲೋಕದರ್ಶನ, ಗೊಮ್ಮಟ್ವಾಣಿ, ಮಹಾವೀರವಾಣಿ, ಗುರುದೇವ ಸೇರಿದಂತೆ ಇತರೆ ಪತ್ರಿಕೆಗಳಲ್ಲಿ ಪ್ರಕಟಗೊಳಿಸಿದ್ದಾರೆ. ಫೆಬ್ರವರಿ 15ರಂದು 2025ರಂದು ಹೂವಿನ ಹಡಗಲಿಯ ಶ್ರೀ ಗವಿಸಿದ್ದೇಶ್ವರ ಶಾಖಾ ಮಠದಲ್ಲಿ ಜಿನಗಾನ ಎಂಬ ಭಕ್ತಿಗೀತೆಗಳ ಸಂಕಲನವನ್ನು ಹೊರತಂದಿದ್ದಾರೆ. ಇವರಿಗೆ ದೊರೆತಕ್ಕಂಥ ಪ್ರಶಸ್ತಿಗಳು: ಸಂಚಯ ಸಾಹಿತ್ಯ ಪ್ರಶಸ್ತಿ, ಕರ್ನಾಟಕ ಲೇಖಕಿಯರ ಸಂಘ ಬೆಂಗಳೂರು ಇವರಿಂದ ಉದಯೋನ್ಮುಖ ಲೇಖಕಿ ಪ್ರಶಸ್ತಿ, ನವಜ್ಯೋತಿ ಸಾಂಸ್ಕೃತಿಕ ಸೇವಾ ಸಂಸ್ಥೆ ಇವರಿಂದ ಕಾವ್ಯಜ್ಯೋತಿ ಎಂಬ ಬಿರುದು, ಹೂವಿನ ಹಡಗಲಿಯ ಜ್ವಾಲಾಮಾಲಿನಿ ಮಹಿಳಾ ಸಮಾಜದಿಂದ ಉತ್ತಮ ಕವಯಿತ್ರಿ ಎಂದು ಸನ್ಮಾನ ಸ್ವೀಕರಿಸಿರುತ್ತಾರೆ. 2025 ನವೆಂಬರ್ 1ರಂದು ತಾಲೂಕು ಆಡಳಿತ ಸಮಿತಿ ವತಿಯಿಂದ ಸಾಹಿತ್ಯ ವಿಭಾಗಕ್ಕೆ ಸಾಧಕರು ಎಂದು ಸನ್ಮಾನಿಸಿದ್ದಾರೆ. ಇವರು ರಚಿಸಿರ್ತಕ್ಕಂಥ ಜನಗಾನ ಭಕ್ತಿಗೀತೆಗಳ ಸಂಕಲನವನ್ನು ಈ ಸಭಾಭವನದ ಮುಖ್ಯ ದ್ವಾರದಲ್ಲಿ ಮಾರಾಟಕ್ಕಿಟ್ಟಿದ್ದಾರೆ. ಆಸಕ್ತರು ಇದನ್ನು ನೋಡಿ ಖರೀದಿಸಿ ಅವರನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ಎಲ್ಲ ಸದ್ಧರ್ಮ ಬಂಧುಗಳಲ್ಲಿ ವಿನಂತಿಸ್ತಾ, ಇವತ್ತಿನ ಕಿರಿಯರ ವಿಭಾಗದ ಸ್ಪರ್ಧೆಗಳನ್ನು ಈಗ ಅಲ್ಪ ವಿರಾಮ ಇಟ್ಟು ಭೋಜನದ.